ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅನ್ವರ್ಥನಾಮ ಮತ್ತು ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತಿನ ಹಿತನುಡಿ: ಕೋಟಿ ಇರಲಿ ಲಕ್ಷವಿರಲಿ, ಜಗತ್ತು ನೆನೆಯುವುದು ಮನುಷ್ಯನ ಸಂಸ್ಕಾರ ಮತ್ತು ಸಂಯಮವನ್ನು ಹೊರತು ಹಣವನ್ನಲ್ಲ. ಈಗ ಅನ್ವರ್ಥನಾಮ ಎಂದರೆ ರೂಪ, ಗುಣ, ವೃತ್ತಿ, ಸ್ವಭಾವಾದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳೆಲ್ಲ ಅನ್ವರ್ಥ ನಾಮಗಳು. ಹಾಗೆ ಅನ್ವರ್ಥನಾಮಕ್ಕೆ ಐವತ್ತೈದು ಉದಾಹರಣೆಗಳು ಈ ರೀತಿಯಾಗಿವೆ. ಮೊದಲನೇದಾಗಿ ವ್ಯಾಪಾರಿ, ರೋಗಿ, ಶಿಕ್ಷಕಿ, ವಿದ್ ವೈದ್ಯೆ, ಕುರುಡ, ಕುಂಟ, ಪಂಡಿತ, ಸಂಸಾರಿ, ವಿದ್ವಾಂಸ, ಪೂಜಾರಿ, ನ್ಯಾಯಾಧೀಶ, ವಿದ್ಯಾರ್ಥಿ, ಕಾವಲುಗಾರ, ಅಧ್ಯಾಪಕ. ಕಿವುಡ, ಸನ್ಯಾಸಿ, ವಿಜ್ಞಾನಿ, ಯೋಗಿ, ದರ್ಜಿ, ಕಲಾವಿದ, ಕೂಲಿಯವ, ರೈತ, ಲೇಖಕಿ, ಜಾಣ, ಕವಿ, ನಟ, ಧೀರ, ಗಾಯಕ. ನರ್ತಕಿ, ಬಳೆಗಾರ, ವಕೀಲ, ಮೋಸಗಾರ, ಪೊಲೀಸ್, ಚಾಲಕ, ದಾನಿ, ಸಾಧು, ತೋಟಗಾರ, ಹಾವಾಡಿಗ, ದಾಸಿ, ಚಿತ್ರಕಾರ, ನಿರ್ವಾಹಕ, ಬ್ರಾಹ್ಮಣ. ಚಮ್ಮಾರ, ಅಭಿಮಾನಿ, ಸರ್ವಜ್ಞ, ನಟಿ, ಗಾಣಿಗ, ಮಂತ್ರಿ, ಜ್ಯೋತಿಷಿ, ಶಿಕ್ಷಕ, ಮುದುಕ, ಚಮ್ಮಾರ, ಪ್ರಧಾನಿ, ಬುದ್ಧಿವಂತ, ಕ್ರೂರಿ. ಇವು ಐವತ್ತೈದು ಉದಾಹರಣೆಗಳು ಅನ್ವರ್ಥನಾಮಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.